ಗಂಟ ಕರ್ಣನೆಂಬ ರಕ್ಕಸನು ಸರ್ವದೇವಾನು ದೇವತೆಗೆ ಅತಿ ತೊಂದರೆಯನ್ನು ಕೊಡ್ತಿದ್ದ. ಆದ್ರೆ ಆವಾಗ ದೇವಾನು ದೇವತೆಗಳು ಭಯ ಚಿಚ್ಚಿತರಾಗಿ ಪಿಚ್ಚುಗಣ್ಣಿನ ಸರ್ವೇಶನಿಗೆ ಬರ. ಆದ್ರೆ ಆವಾಗ ಪಿಚ್ಚುಗಣ್ಣಿನ ಸರ್ವೇಶನ ಕೇಳುತ್ತಾನೆ, ಏ ದೇವಾನು ದೇವತೆಗಳೇ, ಇಷ್ಟು ಭಯದಿಂದ ನೀವು ಇಲ್ಲಿಗೆ ಬರಲು ಕಾರಣವೇನೆಂದು ಕೇಳು. ಆದ್ರೆ ಏ ಸರ್ವೇಶನ ಕೇಳು, ಗಂಟ ಕರ್ಣನೆಂಬ ರಕ್ಕಸನು ನಮಗೆಲ್ಲರಿಗೆ ಅತಿ ತೊಂದರೆಯನ್ನು ಕೊಡ್ತಿರುವನು. ನೀವು ಅವನನ್ನು ದಮನ ಮಾಡಿ ನಮ್ಮನ್ನು ಉದ್ಧರಿಸಬೇಕು ದೇವ ಎಂದು ಬೇಡಿಕೊಳ್ಳು. ಆದ್ರೆ ಆವಾಗೆ ಸರ್ವೇಶನು ಸರ್ವದೇವಾನು ದೇವತೆ ಹಿಂದಿರುಗಿಸಿ ತನ್ನ ಮಗನಾದ ವೀರಭದ್ರನ್ನು ಕರೆಯುತ್ತಾನೆ. ಆದ್ರೆ ಏ ವೀರಭದ್ರನೇ, ಗಂಟ ಕರ್ಣನೆಂಬ ರಕ್ಕಸನು ಸರ್ವದೇವಾನು ದೇವತೆಗತಿ ತೊಂದರೆಯನ್ನು ಕೊಡ್ತಿರುವನು. ನೀನು ಅಲ್ಲಿಗೆ ಹೋಗಿ ಅವನನ್ನು ದಮನ ಮಾಡಿ ಸರ್ವದೇವಾನು ದೇವತೆ ಉದ್ಧರಿಸಿ ಬಾ ಎಂದು ಹೇಳೋದು. ಆದ್ರೆ ಆ ಸರ್ವ ಆವಾಗ ವೀರಭದ್ರನು ತನ್ನ ತಂದೆಯ ಅಪ್ಪಣೆಯನ್ನು ತೆಗೆದುಕೊಂಡ ಗಂಟ ಕಳಂಬ ರಕ್ಕಸನಲ್ಲಿಗೆ ಬರುತ್ತಾನೆ. ಎಲ ಎಲವೋ ಗಂಟ ಕಳಂಬ ರಕ್ಕಸನೇ, ಸರ್ವದೇವಾನು ದೇವತೆಗೆ ಅತಿ ತೊಂದರೆಯನ್ನು ಕೊಡ್ತಿರುವೆ ಎಂದು ಕೇಳಲು. ಆದ್ರೆ ಎಲ ಎಲವೋ ಪೋರ, ನೀನು ಯಾರು, ನೀನು ಇಲ್ಲಿ ಏಕೆ ಬಂದಿ ಎಂದು ಕೇಳಲು. ಎಲ ಎಲವೋ ಗಂಟ ಕರಳ ಕೇಳು, ನಾನು ನನ್ನ ತಂದೆಯಾದ ಶಂಕರನ ಪಣಿನೇತ್ರದ ಧರಿಗೆ ಇಳಿದ ವೀರಭದ್ರ. ಆದ್ರೆ ಎಲ ಎಲವೋ ಬೂದಿ ಬೆಡಕನ ಪಣೆಯಿಂದ ಧರೆಗೆ ಇಳಿದ ವೀರಭದ್ರ, ಹೋಗು ಹೋಗು ಸುಮ್ಮನೆ ಮರಳಿ ಹೋಗು, ಈ ನನ್ನ ಹತಾರಕ್ಕೆ ಆಹುತಿಯಾಗಬೇಡ ಎಂದು ಹೇಳ. ಆದ್ರೆ ಎಲ ಎಲವೋ ಗಂಟ ಕರಳ ಕೇಳು, ನಾನು ಈ ನಿನ್ನ ಹತಾರಕ್ಕೆ ಆಹುತಿಯಾಗಲು ಬಂದಿಲ್ಲ, ನಿನ್ನ ಗರ್ವವನ್ನು ನಾಶ ಮಾಡಲು ಬಂದೆಂದು ಹೇಳಿ ಗಂಟ ಕರ್ಣನ ಶಿರವನ್ನು ಹಾರಿಸಿದನು. ಆದ್ರೆ ಆವಾಗ ಗಂಟ ಕರ್ಣನ ಶಿರವು ಬೇಡಿಕೊಳ್ಳುವುದು, ಏ ಗುರುವೇ, ಏ ವೀರಭದ್ರನೇ, ಈ ನನ್ನ ದೇಹವನ್ನು ಹದ್ದು ಕಾಗಿ ನಾಯಿ ನರಿ ತಿನ್ನದ ಹಾಗೆ ಪಾವನ ಮಾಡಬೇಕು ದೇವ ಎಂದು ಬೇಡಿಕೊಳ್ಳಲು. ಆದ್ರೆ ಎಲ ಎಲವೋ ಗಂಟಾ ಕರಳ ಕೇಳು, ಈ ನಿನ್ನ ದೇಹವನ್ನು ಹೇಗೆ ಪಾವನ ಮಾಡಬೇಕು? ಆದ್ರೆ ಏ ಗುರುವೇ, ಏ ವೀರಭದ್ರನೇ, ನಾನು ಬುದ್ಧಿ ಶೂನ್ಯನಾದಿದ್ದರಿಂದ ಈ ನನ್ನ ತಲೆಯ ಪಳ್ಳಿಯನ್ನು ತೆಗೆದು ಗಂಟಿಯನ್ನಾಗಿ ಮಾಡು. ನಾನು ನಿನ್ನೊಡನೆ ವಾದವನ್ನು ಮಾಡಿದ್ದಕ್ಕಾಗಿ ಈ ನನ್ನ ನ್ಯಾಲಿಗೆಯನ್ನು ತೆಗೆದು ಈ ಗಂಟಿಗೆ ನ್ಯಾಲಿಗೆಯನ್ನು ಮಾಡು. ಈ ನನ್ನ ದೇಹವನ್ನು ಗಂಟಿಯನ್ನು ಮಾಡಿ ನಿನ್ನ ದೇವಸ್ಥಾನದಲ್ಲಿ ಕಟ್ಟಬೇಕು ದೇವ ಎಂದು ಬೇಡಿಕೊಂಡು. ಆದ್ರೆ ಮತ್ತೆ ಗಂಟ ಬೇಡಿಕೊಳ್ಳುವುದು, ಏ ಗುರುವೇ, ಏ ವೀರಭದ್ರನೇ, ಭಕ್ತರು ನಿನ್ನ ದೇವಸ್ಥಾನಕ್ಕೆ ಬಂದು ಗಂಟಿಯನ್ನು ಬಾರಿಸಿ ವರವನ್ನು ಪಡೆಯುವರು. ಆ ವರವು ಅವರಿಗೆ ಮುಟ್ಟಲಿ. ವರವನ್ನು ಪಡೆದುಕೊಂಡು ಮರಳಿ ಬರುವಾಗ ಯಾವ ಭಕ್ತರು ಗಂಟಿ ಬಾರಿಸುವರು ಆ ವರವು ನನಗೆ ಮುಟ್ಟಲಿ ಎಂದನು. ಆದ್ರೆ ಆದ್ದರಿಂದ ಯಾವುದೇ ಭಕ್ತರು ಯಾವುದೇ ದೇವಸ್ಥಾನಕ್ಕೆ ಹೋದರೆ ಗಂಟಿಯನ್ನು ಬಾರಿಸಿ ವರವನ್ನು ಪಡೆಯಬೇಕು. ವರವನ್ನು ಪಡೆದುಕೊಂಡು ಮರಳಿ ಬರುವಾಗ ಗಂಟಿಯನ್ನು ಬಾರಿಸಬಾರದು. ಮರಳಿ ಬರುವಾಗ ಗಂಟಿಯನ್ನು ಬಾರಿಸಿದರೆ ನೀವು ಪಡೆದ ವರವು ಆ ಗಂಟಾ ಕಳಂಬ ರಕ್ಕಸನಿಗೆ ಮುಟ್ಟುವುದು. ಆದ್ರೆ ಒಂದಾನೊಂದು ದಿವಸ ಪರಶಿವನು ಭಸ್ಮವನ್ನು ಧರಿಸುವಾಗ ಆ ಭಸ್ಮದ ಗಟ್ಟಿಯಲ್ಲಿ ಒಂದು ಹರಳು ಬಂತು. ಆ ಹರಳನ್ನು ತೆಗೆದು ಬೀಸಾಕಲು ಆ ಹರಳಿನಲ್ಲಿ ಒಬ್ಬ ದೈತ್ಯನು ಹುಟ್ಟಿದ. ಆದ್ರೆ ಆವಾಗ ದೈತ್ಯನು ಕೇಳುತ್ತಾನೆ, ಏ ಪರಶಿವನೇ ಕೇಳು, ನೀನು ನನ್ನನ್ನು ಸೃಷ್ಟಿ ಮಾಡಲು ಕಾರಣವೇನು, ನನ್ನ ಕಾಯಕವೇನು, ನನ್ನ ನಾಮಕರಣವೇನೆಂದು. ಆದ್ರೆ ಎಲೆಗಳವೋ ದೈತ್ಯ ಕೇಳು, ನೀನು ಈ ಭಸ್ಮದ ಗಟ್ಟಿಯಲ್ಲಿ ಉದ್ಭವಿಸಿದರಿಂದ ನಿನಗೆ ಭಸ್ಮಾಸುರ ಎಂದು ನಾಮಕರಣ. ನಿನ್ನ ಕಾಯಕವೇನೆಂದರೆ ದಿನನಿತ್ಯವೂ ನೀನು ನನ್ನ ಪೂಜೆಗೆ ಚಿತಾಭಸ್ಮವನ್ನು ತಂದು ಕೊಡಬೇಕು ಎಂದು ಕೇಳು.
ಇತ್ತ ಭಸ್ಮಾಸುರನು ಆ ಪರಶಿವನ ಮಾತಿನ ಪ್ರಕಾರವಾಗಿ ಏ ಶಂಭೋ, ಇತ್ತ ಭೂಲೋಕಕ್ಕೆ ಬಂದು ಆಯಾ ಚಿತಾಭಸ್ಮವನ್ನು ತೆಗೆದುಕೊಂಡು ಮರಳಿ ಕೈಲಾಸಕ್ಕೆ ಹೋಗಿ ಪರಶಿವನಿಗೆ ಕೊಡುತ್ತಿರಲು ಹೀಗೆ ಕೆಲವು ಸಮಯಗಳ ಕಳೆದ ನಂತರ
ಇತ್ತಲಾಗಿ ಕೈಲಾಸಧೀಶನಾಗಿರುವಂತಹ ಶಂಕರ ಮೂರ್ತಿಯು ಈ ಭಸ್ಮಾಸುರನ ಭಕ್ತಿ ಭಾವಕ ಮೆಚ್ಚ ಕೇಳಿದ ಇಷ್ಟಾರ್ಥ ಈಡೇರಿಸಬೇಕಾದ್ರೆ ಇವನನ್ನು ನಾನು ಪರೀಕ್ಷೆ ಮಾಡಬೇಕೆಂದು ಭಸ್ಮಾಸುರ ಎಲ್ಲಿ ಆದರೂ ಕೂಡ ಅವನಿಗೆ ಚಿತಾಭಸ್ಮ ಸಿಗಲಾರದಂತೆ ಮಾಯ ಮಾಡುತ್ತಾ ಹೋಗಲು.
ಹೇ ಗುರುದೇವ, ಇಂತಹ ನಾನು ಭೂಲೋಕದ ಎಲ್ಲವನ್ನ ಸುತ್ತಿದರೂ ಸಹಿತ ಎಂದು ನನಗೆ ಚಿತಾಭಸ್ಮವು ದೊರೆತಿಲ್ಲ ಗುರುದೇವ. ಅದಕ್ಕೋಸ್ಕರವಾಗಿ ನೀವು ನನಗೆ ಒಂದು ಘನವರವನ್ನೇ ಕೊಡಬೇಕು. ಅದು ಯಾವುದೆಂದರೆ ನನ್ನ ಅಂಗೈಯಲ್ಲಿ ನಿಮ್ಮ ಉರಿ ಹಸ್ತವನ್ನೇ ಕೊಡಬೇಕು ಗುರುದೇವ.
ಬೇಡ ಭಸ್ಮಾಸುರ, ಬೇಡ. ವಜ್ರ ಬೇಕ, ವೈಡೂರ್ಯ ಬೇಕ, ಸಿರಿ ಸಂಪತ್ತು ಕೊಡಲು ಸದಾ ಸಿದ್ಧನು ಈ ಶಂಕರನು. ಈ ವರದಾನವನ್ನು ಬೇಕಾದ ವರದಾನವನ್ನು ಕೇಳಿಕೋ.
ಇಲ್ಲ ಗುರುದೇವ, ಯಾರ ಆಯಸ್ಸು ತೀರಿರುವುದು ಅಂತವರ ಮಸ್ತಕದ ಮೇಲೆ ನನ್ನ ಉರಿ ಹಸ್ತವನ್ನೇ ಇಟ್ಟು ಅದನ್ನು ಚಿತಾಭಸ್ಮವನ್ನಾಗಿ ಮಾಡಿಕೊಂಡು ನಿನ್ನ ಅಂಗೈಯಲ್ಲಿ ಸೇರಿಸುತ್ತೇನೆ ಗುರು.
ಆಯ್ತು ಭಸ್ಮಾಸುರ, ಆಯ್ತು ಆಯ್ತು. ನಿನಗೆ ನಾನು ಉರಿಹಸ್ತದ ವರದಾನವನ್ನೇ ದಾರಿ ಎರೆಯುವೆನು. ಮುಂದೊಂದು ದಿನ ನಾನು ನಾನು ಎಂಬ ಅಹಂಕಾರ ನಿನ್ನಲ್ಲಿ ತುಂಬಿ ತುಳುಕಾಡಿ ನಿನ್ನನ್ನೇ ನೀನು ಮರೆತರೆ ಅಂದು ನಿನಗೆ ಆ ಉರಿಹಸ್ತ ನಿನ್ನ ಮುಂದೆಲೆ ಮೃತ್ಯು ಲಭಿಸಬಹುದು. ಹೇಗೆನ್ನುತ್ತಾ ಶಂಕರ ಮೂರ್ತಿಯು ನೀತಿ ಉಪದೇಶಗಳನ್ನು ಹೇಳಿ ಉರಿಹಸ್ತದ ವರದಾನವನ್ನು ಭಸ್ಮಾಸುರಿಗೆ ದಾರಿ ಎರೆಯಲು.
ಇತ್ತ ಶಂಕರನಿಂದ ಉರಿ ಹಸ್ತವನ್ನೇ ಪಡೆದಂತಹ ಭಸ್ಮಾಸುರನ ಕೆಲವು ಸಮಯಗಳ ಶಿವನ ಮಾತಿನ ಪ್ರಕಾರವಾಗಿ ನಡೆದುಕೊಂಡು, ಹೇ ಶಂಭೋ, ಮುಂದೊಂದು ದಿನ ಅವನಲ್ಲಿ ದುರಾಲೋಚನೆಯು ಮೂಡಿತು. ಆ ಶಿವನ ಮಸ್ತಕದ ಮೇಲೆ ನನ್ನ ಉರಿ ಹಸ್ತವನ್ನಿಟ್ಟು ಆ ಪರಶಿವನನ್ನೇ ಕೊಂದೆ ಆ ಪಾರ್ವತಿಯನ್ನು ನಾನು ವರಿಸಿಕೊಳ್ಳಬೇಕು. ಈ 14 ಲೋಕಕ್ಕೆ.
ಆದ್ರ ಆ ಸರ್ವ ಆವಾಗ ಭಸ್ಮಾಸುರನು ಪರಶಿವನಿಂದ ಉರಿಹಸ್ತವನ್ನು ಪಡೆದುಕೊಂಡು ಮದನ್ಮತ್ತನಾಗಿ ಬರತೊಡಗಿದನು. ಆದ್ರೆ ಆವಾಗ ಪಾದ್ರೆ ಭಸ್ಮಾಸುರನ ಎದುರಿಗೆ ಒಬ್ಬ ಬಡ ಜಂಗಮನು ಬಂದನು. ಆ ಬಡ ಜಂಗಮನ ಮಸ್ತಕದ ಮೇಲೆ ತನ್ನ ಉರಿಹಸ್ತವನ್ನು ಇಟ್ಟನು. ಆದ್ರೆ ಆವಾಗ ಬಡ ಜಂಗಮನು ಸುಟ್ಟು ಭಸ್ಮವಾದನು. ಆ ಬಡ ಜಂಗಮನ ಚಿತಾಭಸ್ಮವನ್ನು ತೆಗೆದುಕೊಂಡ ಕೈಲಾಸಕ್ಕೆ ಬರುತ್ತಾನೆ. ಆದ್ರೆ ಆವಾಗ ಪರಶಿವನ ಆ ಚಿತಾಭಸ್ಮವನ್ನು ತೆಗೆದುಕೊಂಡ, ಎಲ್ಲ ಎಲ್ಲೋ ಭಸ್ಮಾಸುರ, ಇದು ಯಾರ ಚಿತಾಭಸ್ಮ ಇರುವುದು? ಪಳಪಳನೆ ಪಳಪಳನೆ ಹೊಳೆಯುವುದು, ತಳತಳನೆ ತಳತಳನೆ ಬೆಳಗುವುದು. ಆದ್ರೆ ಏ ಪರಶಿವನೇ ಕೇಳು, ಇದು ಒಬ್ಬ ಬಡ ಜಂಗಮನ ಚಿತಾಭಸ್ಮ ಇರುವುದು. ಎಲೆ ಎಲವ ದುರಂಕಾರಿಯಾದ ಭಸ್ಮಾಸುರ, ಒಬ್ಬ ಬಡ ಜಂಗಮನು ಸುಟ್ಟು ಭಸ್ಮ ಮಾಡಿ ತಂದಿರುವೆಯ. ಆದ್ರೆ ಏ ಪರಶಿವನೇ, ನಾನು ನಿನಗೆ ಚಿತಾಭಸ್ಮವನ್ನು ತಂದು ಕೊಟ್ಟರೆ ನನಗೆ ನೀನು ಉರಂಗಾರಿ ಎಂದು ಹೇಳುವಿಯಲ್ಲ, ಬೇಕಾದರೆ ಹಚ್ಚಿಕೋ, ಇಲ್ಲವಾದರೆ ಇಲ್ಲ ಎಂದು ಹೇಳಲು. ಆದ್ರೆ ಆವಾಗೆ ಭಸ್ಮಾಸುರ ಕೋಪ ಬಂದು ಈ ಪರಶಿವನನ್ನು ಬಿಡಬಾರದು, ಈ ಪರಶಿವನನ್ನು ಸುಟ್ಟು ಭಸ್ಮ ಮಾಡಿ ಈ ಕೈಲಾಸಕ್ಕೆ ನಾನೇ ಅಧಿಪತಿಯಾಗಬೇಕೆಂದು. ಆವಾಗ ಭಸ್ಮಾಸುರನು ತನ್ನ ಉರಿ ಹಸ್ತವನ್ನು ಪರಶಿವನ ಮಸ್ತಕದ ಮೇಲೆ ಇಡಲು ಹೋದ.
ನನ್ನ ನಯನವನ್ನು ತೆರೆದು ನೋಡಿದಾಗ ಈ ದುಷ್ಟ ಭಸ್ಮಾಸುರ ನನ್ನನ್ನು ಬಿಡಲಾರನೆಂದು ತಿಳಿದು ಓಡುತ್ತಾ ಓಡುತ್ತಾ ಒಂದು ದಟ್ಟವಾದ ಅರಣ್ಯಕ್ಕೆ ಬಂದು ಒಂದು ಮಾಲಿಕನ ಬಳ್ಳಿಯೊಳಗೆ ಅಡಗಿ ಕುಳಿತನು.
ಆದ್ರ ಆವಾಗೆ ಭಸ್ಮಾಸುರ ಹೇಳುತ್ತಾನೆ, ಎಲ ಎಲವೋ ಬೋಳ ಶಂಕರನೇ, ನೀನು ನನಗೆ ಅಂಜಿಕೊಂಡು ಆ ಮಾನಿಂಗನ ಬಳ್ಳಿಯಲ್ಲಿ ಅಡಿಗೆ ಕುಂತಿರುವಿಯ, ನೀನು ಎದ್ದು ಎಂದು ಹೊರಗೆ ಬರುವಿಯ, ಅಲ್ಲಿ ಅವರಿಗೆ ನಾನು ಇಲ್ಲೇ ನಿಲ್ಲುತ್ತೇನೆ ಎಂದು ಹೇಳಲು.
ಇತ್ತಲಾಗಿ ಈ ಎಲ್ಲ ನಾಟಕವನ್ನು ನೋಡಿದಂತ ಲೋಕದ ಪರಿಪಾಲಕನಾಗಿರುವಂತ ವಿಷ್ಣುದೇವನು ಈ ದುಷ್ಟ ಭಸ್ಮಾಸುರ ಪರಶಿವನನ್ನು ಬಿಡಲಾರ, ಪರಶಿವನನ್ನು ಪ್ರಳಯ ಮಾಡಲು ತಿಳಿದು ಇತ್ತಲಾಗಿ ವಿಷ್ಣುದೇವನು ನಾಟ್ಯ ರಾಣಿಯಾಗಿ ಸುಂದರವಾದ ಮೋಹಿನಿಯಾಗಿ ದುಷ್ಟ ಭಸ್ಮಾಸುರ ಎದುರಿಗೆ ಬಂದು ನಿಲ್ಲಲು.
ಆವಾಗ ಭಸ್ಮಾಸುರನು ಆ ಮೋಹಿನಿಯನ್ನು ಕಂಡು ಆ ಮೋಹಿನಿಯನ್ನು ಮಾತನಾಡಿಸುತ್ತಾನೆ. ಏ ಮೋಹಿನಿಯೇ, ನೀನು ಯಾರು? ನಿನ್ನ ನಾಮಕರಣವೇನು? ನಿನ್ನ ಕಾಯಕವೇನು?
ನಾನು ಒಬ್ಬ ನಾಟ್ಯ ರಾಣಿ, ನನ್ನ ಕಾಯಕವೇ ನಾಟ್ಯ ಮಾಡುವುದೆಂದು ಹೇಳಲು.
ಹೇ ನಾಟ್ಯರಾಣಿಯೇ, ನಿನ್ನದು ಮದುವೆಯಾಗಿದೆಯಾ?
ನನ್ನದಿನ್ನು ಮದುವೆ ಆಗಿಲ್ಲ ಭಸ್ಮಾಸುರ.
ಹೇ ನಾಟ್ಯರಾಣಿಯೇ, ನೀನು ನನ್ನನ್ನು ಮದುವೆಯಾಗುತ್ತೀಯ?
ನಾನು ನಿನ್ನನ್ನು ಮದುವೆ ಆಗಬೇಕೆ? ನಾನು ನಿನ್ನನ್ನು ಮದುವೆ ಆಗಬೇಕಾದ್ರೆ ನಾನು ನಾಟ್ಯ ಪ್ರವೀಣೆಯರು. ನನ್ನಂತೆ ನಾಟ್ಯವನ್ನು ಮಾಡಿ ನನ್ನನ್ನು ಯಾರು ಮಣಿಸುವರು? ಅವರನ್ನೇ ಮನಸ್ಸು ಹೊತ್ತು ವಿವಾಹ ನಾ ಈ ವಟವೃಕ್ಷಕ್ಕೆ ಹರಿಕೆಯನ್ನು ತೊಟ್ಟಿದ್ದೇನೆ ಎಂದು ಹೇಳಲು.
ಹೇ ನಾಟ್ಯರಾಣಿಯೇ, ನೀನು ನಾಟ್ಯ ಮಾಡುವುದಲ್ಲಿ ಮಹಾಪ್ರವೀಣಿ ಇರುವಿ. ಹಾಗೆ ಯಾರು ನಾಟ್ಯ ಮಾಡುವರೋ ಅವರ ಮದುವೆಯನ್ನಾಗುತ್ತೀಯ. ನಿನ್ನ ನಾಟ್ಯವನ್ನು ಪ್ರಾರಂಭ ಮಾಡು, ನಾನು ನಿನ್ನ ಹಾಗೆ ನಾಟ್ಯವನ್ನು ಮಾಡುತ್ತೇನೆ.
ಇತ್ತಲಾಗಿ ನಾಟ್ಯ ರಾಣಿ ಅರ್ಥಾತ್ ನಾರಾಯಣನು ತನ್ನ ನಾಟ್ಯವನ್ನು ಪ್ರಾರಂಭಿಸುತ್ತಾಳೆ.
ಏಯ್,
ಇತ್ತಲಾಗಿ ನಾಟ್ಯದ ನಾರಾಯಣನು ನಾಟ್ಯವನ್ನು ಮಾಡುತ್ತಾ ನಾಟ್ಯವನ್ನು ಮಾಡುತ್ತಾ ತನ್ನ ಎರಡು ಕರಗಳನ್ನು ಡೊಂಕದ ಮೇಲೆ ಇಟ್ಟುಕೊಂಡಳು.
ಆವಾಗ ಭಸ್ಮಾಸುರನು ನಾಟ್ಯವನ್ನು ಮಾಡುತ್ತಾ ತನ್ನ ಎರಡು ಹಸ್ತವನ್ನು ಟೊಂಕದ ಮೇಲೆ ಇಟ್ಟುಕೊಂಡ.
ಮತ್ತೆ ನಾಟ್ಯ ರಾಣಿಯು ನಾಟ್ಯವನ್ನು ಮಾಡುತ್ತಾ ನಾಟ್ಯವನ್ನು ಮಾಡುತ್ತಾ ತನ್ನ ಎರಡು ಕರಗಳನ್ನು ಭುಜದ ಮೇಲೆ ಇಟ್ಟುಕೊಂಡಳು.
ಆದ್ರೆ ಮತ್ತೆ ಭಸ್ಮಾಸುರನು ನಾಟ್ಯವನ್ನು ಮಾಡುತ್ತಾ ನಾಟ್ಯವನ್ನು ಮಾಡುತ್ತಾ ತನ್ನ ಎರಡು ಹಸ್ತವನ್ನು ತನ್ನ ಭುಜದ ಮೇಲೆ ಇಟ್ಟುಕೊಂಡನು.
ಮತ್ತೆ ನಾಟ್ಯ ರಾಣಿ ಅರ್ಥಾತ್ ನಾರಾಯಣನು ಈ ಲೋಕ ಕಂಟಕನಾಗಿರುವಂತಹ ದುಷ್ಟ ಭಸ್ಮಾಸುರನನ್ನು ಉಳಿಸಬಾರದೆನ್ನುತ್ತಾ ಅವನ ಮೈಮಾಟವನ್ನು ರೋಮಾಂಚನಗೊಳಿಸುತ್ತಾ ತನ್ನ ಎರಡು ಕರಗಳನ್ನು ಮಸ್ತಕದ ಮೇಲೆ ಇಟ್ಟುಕೊಂಡಳು.
ಆದ್ರೆ ಆವಾಗ ಭಸ್ಮಾಸುರನು ಆ ನಾಟ್ಯ ರಾಣಿಗೆ ಮರುಳಾಗಿ ಆ ನಾಟ್ಯ ರಾಣಿಯನ್ನು ಮದುವೆಯಾಗಬೇಕೆಂದು ತನ್ನ ಉರಿಹಸ್ತವನ್ನೇ ಮರೆತು ತನ್ನ ಉರಿಹಸ್ತವನ್ನೇ ತನ್ನ ಮಸ್ತಕದ ಮೇಲೆ ಇಟ್ಟುಕೊಂಡ. ಆದ್ರೆ ಆವಾಗ ಭಸ್ಮಾಸುರನು ತನ್ನ ಉರಿಹಸ್ತವನ್ನು ತನ್ನ ಮಸ್ತಕದ ಮೇಲೆ ಇಟ್ಟುಕೊಂಡಿದ್ದರಿಂದ ಭಸ್ಮಾಸುರ ಸುಟ್ಟು ಭಸ್ಮವಾದ. ವೀರೇಶ ಧರಿಯೇ, ನಿನಗ್ಯಾರು ಸರಿಯೇ? ಸರಿ ಸರಿ ಅಲ್ಲವರ ಅಲ್ಲಂದ್ರೆ ಭೋಪಾಲ ಕೇಳಿದಳೆಂದು ತನ್ನ ಗಂಟು ಮಚ್ಚೆಗಳನ್ನು ಕಟ್ಟಿಕೊಂಡು ಶಿವಪುರ ಎಂಬ ಊರಿಗೆ ಬರುತ್ತಾನೆ. ಆದ್ರೆ ಆ ಊರವರೆಗೆ ರುದ್ರಭೂಮಿಯಲ್ಲಿ ಬೀಡಾರವನ್ನು ಹೂಡಿ, ಏ ಗೌರಿಯೇ, ನಾನು ಊರಲ್ಲಿ ಹೋಗಿ ಭಿಕ್ಷೆಯನ್ನು ಮಾಡಿಕೊಂಡು ಬರುತ್ತೇನೆ, ಅಲ್ಲಿ ಅವರಿಗೆ ಇದೇ ಬೀಡಾರಲ್ಲಿ ಸ್ನಾನವನ್ನು ಮಾಡಿಕೊಂಡು ಇರು ಎಂದಳು. ಆದ್ರೆ ಆವಾಗ ಪರಶಿವನೇ ಮುಂಗೈಯಲ್ಲಿ ಜೋಳಿಗೆಯನ್ನು ಹಾಕಿಕೊಂಡು ಬಲಗೈಯಲ್ಲಿ ಬೆತ್ತವನ್ನು ಹಿಡಿದುಕೊಂಡು ಊರಲ್ಲಿ ಭಿಕ್ಷಕ್ಕಾಗಿ ಹೊರಡುತ್ತಾನೆ. ಆದ್ರೆ ಆವಾಗ ಪರಶಿವನ ಗೌರಿಯನ್ನು ಪರೀಕ್ಷೆ ಮಾಡುವುದು ಇದೇ ತಕ್ಕ ಸಮಯವೆಂದು ತಿಳಿದು ತನ್ನ ಮಗನಾದ ಗಜಮುಖನನ್ನು ಕರೆದು, ಏ ಗಜಮುಖನೇ, ನಿನ್ನ ತಾಯಿಯಾದ ಗೌರಿಯ ಬೀಡಾರಲ್ಲಿ ಸ್ನಾನ ಮಾಡುತ್ತಿರುವಳು. ಅವಳು ಸ್ನಾನ ಮಾಡಿ ಉಡಲು ಇಟ್ಟಿರುವ ಬಟ್ಟೆಗಳನ್ನು ಅವಳು ಉಡಲು ಬಾರದ ಹಾಗೆ ತುಂಡು ತುಂಡಾಗಿ ಕತ್ತರಿಸಿ ಬಾ ಎಂದರು.
ಇತ್ತಲಾಗಿ ಬುದ್ಧಿಯ ಪ್ರದಾಯಕನಾಗಿರುವಂತಹ ಗಜಮುಖನು ತನ್ನ ಪ್ರೀತಿ ವಾಹನವಾಗಿರುವಂತಹ ಮೋಷಕನನ್ನ ಕರೆದವನಾಗಿ, ಏ ನನ್ನ ಪ್ರೀತಿ ವಾಹನವಿರುವಂತಹ ಮೋಷಕನೇ, ನನ್ನ ತಾಯಿಯು ಬೀಡಾರದಲ್ಲಿ ಸ್ನಾನವನ್ನು ಮಾಡುತ್ತಿದ್ದಾಳೆ, ಅವಳು ಉಡಲಿಟ್ಟಿರುವ ಬಟ್ಟೆಗಳನ್ನು ತುಂಡು ತುಂಡಾಗಿ ಕತ್ತರಿಸುವ ಒಂದು ಆಜ್ಞೆಯನ್ನು ಮಾಡಲು.
ಆದ್ರೆ ಆವಾಗ ಮೂಷಿಕ ವಾಹನವು ಮೆಲ್ಲನೆಯ ಬೀಡಾರಕ್ಕೆ ಹೋಗಿ ಗೌರಿಯು ಸ್ನಾನ ಮಾಡಿ ಉಡಲು ಇಟ್ಟಿರುವ ಬಟ್ಟೆಗಳನ್ನು ಅವಳು ಉಡಲು ಬಾರದ ಹಾಗೆ ತುಂಡು ತುಂಡಾಗಿ ಕತ್ತರಿಸಿ ಬಂದಿತು. ಆದ್ರೆ ಆವಾಗ ಗೌರಿಯು ಸ್ನಾನ ಮಾಡಿ ಬಟ್ಟೆಗಳನ್ನು ನೋಡುತ್ತಾಳೆ, ಉಡಲು ಬಾರದ ಹಾಗೆ ತುಂಡು ತುಂಡಾಗಿ ಕತ್ತರಿಸಿ ಹೋಗಿದ್ದವು. ಆದ್ರೆ ಆವಾಗ ಗೌರಿಯು ಆ ತುಂಡು ತುಂಡಾದ ಬಟ್ಟೆಯನ್ನು ನೋಡಿ ಚಿಂತೆಯನ್ನು ಮಾಡುತ್ತಾಳೆ. ಆದ್ರೆ ಆವಾಗ ಪರಶಿವನು ಶಿಂಪಿಗ ವೇಷವನ್ನು ಧರಿಸಿಕೊಂಡು ಹರಿದ ಬಟ್ಟೆಯನ್ನು ಹೊಲಿಸುವಿರ ಎಂದು ಕೂಗುತ್ತಾ ಬರುತ್ತಾನೆ. ಅಂದಿಗೆ ಹುಟ್ಟಿದನು ಶಿವಶಿಂಪಿಗನು. ಆದ್ರೆ ಆ ಶಿವಶಿಂಪಿಗ ಕೂಗನ್ನು ಕೇಳಿ, ಏ ಶಿವಶಿಂಪಿಗನೇ, ಹರಿದು ತುಂಡು ತುಂಡಾದ ಬಟ್ಟೆಯನ್ನು ಜೋಡಿಸಿ ಹೊಲಿದು ಕೊಡುವಿಯಾ ಎಂದು ಕೇಳಲು, ಆದ್ರೆ ಆವಾಗ ಕಬಡ್ಡಿ ವೇಷಧಾರಿಯಾದ ಶಿವಶಿಂಪಿಗನು ಹರಿದು ತುಂಡು ತುಂಡಾದ ಬಟ್ಟೆಯನ್ನು ಜೋಡಿಸಿ ಹೊಲಿದು ಕೊಟ್ಟನು. ಆದ್ರೆ ಏ ಶಿವಶಿಂಪಿಗನೇ, ನಿನಗೆ ಕಾಣಿಕೆಯನ್ನು ಏನು ಕೊಡಬೇಕು?
ಇತ್ತಲಾಗಿ ಶಿವಸಿಂಪಿಗ ಅರ್ಥಾತ್ ಪರಮಾತ್ಮನು ಹೇಳುತ್ತಾನೆ, ನನ್ನದು ಸ್ನಾನವಾಗಬೇಕು, ಲಿಂಗ ಪೂಜೆಯಾಗಬೇಕು, ಪ್ರಸಾದವಾಗಬೇಕು, ನೀನು ನನ್ನೊಡನೆ ತೂಕ ಮಂಚದ ಮೇಲೆ ಸರಸವಾಡಿದರೆ ಸಾಕು ಎಂದು ನುಡಿಯಲು.
ಆದ್ರೆ ಇದೇನು ಶಿವಶಿಂಪಿಗನು ಹೀಗೆ ನುಡಿಯುವೆಂದು ತಿಳಿದು, ನಂದಮಾನಕ್ಕೆ ಕುಂದು ಬರುವುದನ್ನು ತಿಳಿದು ಆವಾಗ ಗೌರಿ ಹಾಗೆ ಭೂಮಿಗೆ ಖುಷಿಯ ತೊಡಗಿದಳು. ಆದ್ರೆ ಆವಾಗ ಕಬಡ್ಡಿ ವೇಷಧಾರಿಯಾದ ಶಿವಶಿಂಪಿಗನು ಆ ಗೌರಿಯ ಜುಟ್ಟವನ್ನು ಹಿಡಿದು, ಏ ಬಂಡ ಗೌರಿಯೇ, ಅಂದು ನೀನು ಆದರ ಎಂದರೆ ಏನೆಂದು ಕೇಳಿದೆಯಲ್ಲ, ನಿಮ್ಮಂತ ಪ್ರತಿವ್ರತೆಯರ ಬಾಯಲ್ಲಿ ಇಂಥ ನುಡಿಗಳು ಬರಬಾರದೆಂದು. ಆದ್ರೆ ಆವಾಗ ಗೌರಿಯ ಜುಟ್ಟವನ್ನೇ ಹಿಡಿದು ಧರಣಿಗೆ ಬೀಸಾಡಲು. ಆದ್ರೆ ಆವಾಗ ಗೌರಿ ಬೇಡಿಕೊಳ್ಳುತ್ತಾಳೆ, ಏ ಪರಶಿವನೇ ಕೇಳು, ಈ ನನ್ನ ಜುಟ್ಟವು ಜಗತ್ತಿಗೆ ಪ್ರಸಿದ್ಧವಾಗಬೇಕು ದೇವ ಎಂದು ಬೇಡಿಕೊಳ್ಳಲು. ಆದ್ರೆ ಆವಾಗ ಗೌರಿಯ ಜುಟ್ಟವೇ ಕಸಬರಿಗೆ ಹುಲ್ಲಾಗಿ ಬೆಳೆಯಿತು. ಆದ್ರೆ ಮಾಯ ರೂಪದ ಕೊರವಂಜಿಯು ಆ ಹುಲ್ಲನ್ನೇ ಕೊಯ್ದುಕೊಂಡು ಬಂದು ಕಸಬರಿಗೆಯನ್ನೇ ಕಟ್ಟಿ ಊರಳು ಮಾರಲು ಊರಳು ಕೊಂಡ ಕೊಂಡ ಭಕ್ತರು ಗೌರಿಯ ಕೂಸು ಎಂದು ಪೂಜೆ ಮಾಡುತ್ತಾರೆ. ಕಸಬರಿಗೆಯ ಗೌರಿಯ ಕೂಸು ಆಗಿದ್ದರಿಂದ ಅದನ್ನು ಕಾಲಿಂದ ಒದೆಯಬಾರದು, ಅಡ್ಡಾಡುವ ದಾರಿಯಲ್ಲಿ ಇಡಬಾರದು. ವೀರೇಶ ಸರಿಯೇ, ನಿನಗ್ಯಾರು ಸರಿಯೇ, ಸರಿ ಸರಿ ಎಂದವರ ಹಲ್ಲ ಮುರಿಯೇ ಪುತ್ರ.
ಹರ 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 ಹರ.
ಹಣಿಯ ಮೇಲೆ ಕುಂಕುಮ ಧರಿಸಿ ಕೊರಳಿಗೆ ತಾಳಿ ಬಂದಾಗೆ ಮಾತ್ರ ಮುತ್ತೈದೆಯನ್ನು ನಾಮಕರಣವಾಗುವುದು. ಆದ್ರೆ ಹಸಿರು ಸೀರೆ, ಹಸಿರು ಕುಬಸ, ಹಸಿರು ಬಳೆ ನೇಗೆ ಧರಿಸುತ್ತಾರೆಂದರೆ ತವರ ಮನೆಯನ್ನು ಬಿಟ್ಟು ಪತಿಯ ಮನೆಗೆ ಬಂದ ಮೇಲೆ ನಿನ್ನ ಬಾಳು ಹಸನಾಗಲಿ ಮಗಳೇ ಎಂದು ಹಸಿರು ಸೀರೆ, ಹಸಿರು ಕುಬಸ, ಹಸಿರು ಬಳೆಯನ್ನು ಧರಿಸುತ್ತಾರೆ.